The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಮತ್ತೊಂದು ಹೊಸ ಸುದ್ದಿಯೊಂದಿಗೆ ನಾನು ನಿಮ್ಮ ಮುಂದೆ ಲೈವ್ ಬಂದಿದ್ದೀನಿ. ನಮ್ ಜೊತೆ the federal ನ ಅಸೋಸಿಯೇಟ್ ಎಡಿಟರ್ ಆಗಿರುವಂತ ನವೀನ್ ಅಮ್ಮೆಂಬಳ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ನವೀನ್ ಸರ್. ನವೀನ್ ಸರ್.
ನಮಸ್ಕಾರ.
ನವೀನ್ ಸರ್, ಈಗ ಬಂದಿರುವಂತ ಹೊಸ ಸುದ್ದಿ ಪ್ರಕಾರ ಆರ್‌ಸಿಬಿ ವಿಜಯೋತ್ಸವ ಸಂದರ್ಭದಲ್ಲಿ ನಡೆದಿರುವಂತಹ ಕಾಲ್ ತುಳಿತ ಪ್ರಕರಣದಲ್ಲಿ ಆ ಪೊಲೀಸ್ ಅಧಿಕಾರಿಗಳ ತಲೆದಂಡ ಆಗಿದೆ. ಅದರಲ್ಲೂ ಕಮಿಷನರ್, ನಾನು ತಿಳಿದುಕೊಂಡಿರುವ ಪ್ರಕಾರ ಇದು ಈ ಕಮಿಷನರ್ ಅನ್ನ ತಲೆದಂಡ ಮಾಡುವಂತದ್ದು ಇದು ಕರ್ನಾಟಕದ ಪೊಲೀಸ್ ಇತಿಹಾಸದಲ್ಲಿ ಮೊದಲು ಅಂತ ಅನ್ಕೊಂಡಿದ್ದೀನಿ ಸರ್. ನೀವ್ ಏನ್ ಹೇಳ್ತೀರಿ ಸರ್? ಏನಿದು ಘಟನೆ, ಯಾಕೆ ಇವರನ್ನು ತಲೆದಂಡ ಮಾಡಿದ್ರು ಸರ್?
ಕರ್ನಾಟಕದ ಇತಿಹಾಸದಲ್ಲಿ ಅದು ಮೊತ್ತ ಮೊದಲ ಬಾರಿಗೆ ಒಬ್ಬ ಎ ಡಿ ಜಿ ಪಿ ದರ್ಜೆಯ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರ ದರ್ಜೆಯ ಅಧಿಕಾರಿ ಬಿ ದಯಾನಂದ್ ಮತ್ತೆ ಉಳಿದ ಡಿ ಸಿ ಪಿ ಮತ್ತು ಎ ಸಿ ಪಿ ಮತ್ತೆ ಇನ್ಸ್ಪೆಕ್ಟರ್ ಇವರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ. ಅಂದ್ರೆ ಮುಖ್ಯವಾಗಿ ಆರ್ ಸಿ ಬಿ ಆ ವಿಜಯೋತ್ಸವ ಸಂದರ್ಭ ಸಂಭ್ರಮದ ಸಂದರ್ಭದಲ್ಲಿ ಆದ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಅಮಾಯಕರ ಬಲಿಯಾಗಿದೆ. ಆ ಕಾರಣಕ್ಕೆ ಅಂದ್ರೆ ಅದು ಸರ್ಕಾರ ಮತ್ತು ಪೊಲೀಸ್ ಮಧ್ಯದಲ್ಲಿನ ಆ ಕಮ್ಯುನಿಕೇಶನ್ ಗ್ಯಾಪ್ ಅಥವಾ ಸಂವಹನದ ಕೊರತೆಯಿಂದಾಗಿ ಆ ಒಟ್ಟಾರೆಯಾಗಿ ಇವರು ಇಷ್ಟೊಂದು ಲಕ್ಷ ಮೂವತ್ತೈದು ಸಾವಿರ ಜನ ಸೇರ್ಪಡೆ ಆಗ್ಬೇಕಾದ ಜಾಗದಲ್ಲಿ ಆ ಮೂರು ಲಕ್ಷದಿಂದ ನಾಲ್ಕು ಲಕ್ಷ ಜನ ಸೇರಿ ಆ ಈ ಒಟ್ಟು ನೂಕುನುಗ್ಗಲಾಗಿ ಕಾಲ್ತುಳಿತ ಆಗಿರುವುದು ಇದಕ್ಕೆ ಪ್ರಮುಖ ಕಾರಣ ಅಂತ ಭಾವಿಸಿ ಆ ದಯಾನಂದ್ ಅವರನ್ನ ಮತ್ತೆ ಉಳಿದ ಅವರ ಕಿರಿಯ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಆದ್ರೆ ಇದು ಆ ದೊಡ್ಡ ಮಹತ್ತರವಾದಂತಹ ಒಂದು ನಿರ್ಧಾರ ಆ ಸರ್ಕಾರದ. ಯಾಕೆಂದ್ರೆ ಆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ, ಅಂದ್ರೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಆ ಅಬ್ದುಲ್ ಸಲೀಂ ಆಗ ಎ ಡಿ ಜಿ ಪಿ rank ಅಲ್ಲಿ ಇದ್ರು. ಮತ್ತೆ ಅವರು ಆ ಅವರನ್ನ ಕಮಿಷನ್ ಮಾಡ್ಬೇಕನ್ನೋ ಒಂದು ಉದ್ದೇಶ ಇತ್ತು. ಆಗ ಆ ಸಡನ್ ಆಗಿ ಡಾರ್ಕ್ ಹಾರ್ಸ್ ಅನ್ನೋ ತರ ದಯಾನಂದ್ ಅವರು ಕಮಿಷನರ್ ಆಗ್ತಾರೆ. ಆದ್ರೆ ದಯಾನಂದ್ ಅವರಿಗೆ ಇನ್ನು ಟೈಮ್ ಇಷ್ಟು ಆಲ್ಮೋಸ್ಟ್ ಒಂದು ಎರಡು ವರ್ಷ ಎರಡೂವರೆ ವರ್ಷ ಆಗ್ತಾ ಇದೆ, ಎರಡು ವರ್ಷ ಕಳೀತಾ ಇದೆ. ಆ ಅವರನ್ನ ಈಗ ಈ ಕಾರಣದಲ್ಲಿ ಸಸ್ಪೆಂಡ್ ಮಾಡಿದ್ದಾರೆ. ಆದ್ರೆ ಇದು ರಾಜ್ಯದ ಇತಿಹಾಸದಲ್ಲಂತೂ ಬೇರೆ ಉತ್ತರ ಭಾರತದಲ್ಲಿ ಆಗಿದೆ ಗೊತ್ತಿಲ್ಲ, ಆದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಮೊತ್ತ ಮೊದಲ ಬಾರಿಗೆ ಒಬ್ಬ ಎ ಡಿ ಜಿ ಪಿ rank ಅಧಿಕಾರಿಗಳನ್ನ ಸಸ್ಪೆ ಅಧಿಕಾರಿನ ಸಸ್ಪೆಂಡ್ ಮಾಡೋದು ದೊಡ್ಡ ಮಹತ್ತರವಾದ ಬೆಳವಣಿಗೆ ಅಂತ ಹೇಳ್ಬೋದು ಸುಕೇಶ್.
ನವೀನ್ ಸರ್, ಈಗ ದಕ್ಷತೆ ನಿನ್ನೆಯಿಂದ ಬಂದಿರುವಂತ ಆರೋಪಗಳೇನಂದ್ರೆ ಪೊಲೀಸ್ ವೈಫಲ್ಯ ಅನ್ನೋದೇ ಬಂದಿತ್ತು. ಸೊ ಅದೇ ಸಂದರ್ಭವನ್ನ ಬಳಸ್ಕೊಂಡು ಈಗ ಆ ಒಂದು ಏನು ಆರೋಪಗಳು, ವೈಫಲ್ಯದ ಏನು ದೂರುಗಳೆಲ್ಲ ಏನೇ ಇದ್ದಾವೋ ಅದನ್ನು ಬಳಸ್ಕೊಂಡು ಈಗ ಸಸ್ಪೆಂಡ್ ಮಾಡಿದ್ದಾರೆ. ಈಗ ನಾವು ಈ ಕ್ಷಣಕ್ಕೆ ನೋಡೋದಾದ್ರೆ ಕಮಿಷನರ್ ದಯಾನಂದ್ ಅವರು ಏನು ದಕ್ಷ ಅಧಿಕಾರಿ ಆಗಿರ್ಲಿಲ್ವಾ? ಈ ಇದನ್ನ ಈ ಪ್ರಕರಣವನ್ನ, ಈ ಒಂದು ಒಂದು ಸಮಾವೇಶವನ್ನ ಅವರು ಸರಿಯಾಗಿ ನಡೆಸಲಿಕ್ಕೆ ನಡೆಸಲಿಕ್ಕೆ ಅವರು ಸೂಕ್ತ ಅನಿಸಿರ್ಲಿಲ್ಲ ಸರ್?
ಆ ಇದರಲ್ಲಿ ದಕ್ಷತೆಯ ಪ್ರಶ್ನೆ ಬರುವುದಿಲ್ಲ ಸುಖೇಶ್. ಯಾಕೆಂದ್ರೆ ಆ ಇವರು ಮುಖ್ಯಮಂತ್ರಿ ಪದಕ, ರಾಷ್ಟ್ರಪತಿ ಪದಕ ಎಲ್ಲ ಪಡ್ಕೊಂಡು ಬಂದಂತ ಒಬ್ಬ I P S ಅಧಿಕಾರಿ, ಹಿರಿಯ I P S ಅಧಿಕಾರಿ. ಅವರು ದಕ್ಷಿಣ ಕನ್ನಡದ ಪುತ್ತೂರಿನಲ್ಲಿ ಒಬ್ಬ ಇದು ಸಹಾಯಕ ಎಸ್ ಪಿ ಆಗಿ ಆ ಕಾರ್ಯ ನಿರ್ವಹಿಸಿ I P S ಅವರ ಸೇವಾವಧಿ ಕರ್ನಾಟಕದಲ್ಲಿ ಸ್ಟಾರ್ಟ್ ಮಾಡಿ ಆ ಎ ಡಿ ಜಿ ಪಿ rank ತಗೊಂಡು ಪೊಲೀಸ್ ಕಮಿಷನರ್ ಹುದ್ದೆವರೆಗೆ ಬಂದಿದ್ದಾರೆ. ಅದಕ್ಕೆ ಮುಂಚೆ ಬೇರೆ ಬೇರೆ ಇವನ್ ನಮ್ಮ ರಾಜ್ಯದ ಗುಪ್ತಚರ ಇಲಾಖೆ ಮುಖ್ಯಸ್ಥರಾಗಿ ಕೂಡ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಒಂದು ಅಂದ್ರೆ ಆ ಪೊಲೀಸ್ ವಲಯದಲ್ಲಿ ಕೇಳಿ ಬರ್ ಮಾತು ಕೇಳಿದೆ. ಅಂದ್ರೆ ಅದು ದಕ್ಷ ಅಧಿಕಾರಿನೇ. ಆದ್ರೆ ನಿನ್ನೆಯ ಮೊನ್ನೆಯ ಘಟನೆ ಆರ್ ಸಿ ಬಿ ವಿಜಯೋತ್ಸವ ಸಂದರ್ಭದಲ್ಲಿ ಆದ ಘಟನೆ ಆ, ಸಂಪೂರ್ಣವಾಗಿ ರಾಜಕೀಯ ಆ ಒಂದು ಆ ಯಾವುದೋ ಕೆಲವು ರಾಜಕಾರಣಿಗಳ ಹತೋಟಿಗೆ ತಗೊಳ್ಳುವಂತ ಒಂದು ಅಂದ್ರೆ ಆರ್ ಸಿ ಬಿ ಸಂಭ್ರಮವನ್ನು ಯಾರದೋ ಹೆಸರಿಗೆ ಅದ್ರ ಮಾಡುವಂತ ಹೆಸರಿಗೆ ಅವರನ್ನ ಬಳಸ್ಕೊಳ್ಳುವಂತ ಒಂದು ಪ್ರಯತ್ನ ಅಂತ ನಡೆದಿರುವುದು ಸಾರ್ವಜನಿಕವಾಗಿ ಗೊತ್ತಿರುವಂತ ವಿಚಾರ. ಈ ಸಂದರ್ಭದಲ್ಲಿ ಪೊಲೀಸ್ ಆಗಿ ಅವರು ಈಗ ಇವತ್ತು ಸಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಪುತ್ರ ಆ ವಿಜೇಂದ್ರ ಅವರೊಂದು ಹೇಳಿ ಯತೀಂದ್ರ ಅವರೊಂದು ಹೇಳಿಕೊಡ್ತಾರೆ. ಯತೀಂದ್ರ ಅವರು ಹೇಳುವ ಪ್ರಕಾರ ಆ ಇದು ಸರ್ಕಾರದ ವೈಫಲ್ಯ, ಆ ಪೊಲೀಸ್ನವರು ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದ್ದಾರೆ ಮೊದಲು. ಅಂದ್ರೆ ಇದು ಆ ಆರ್ ಸಿ ಬಿ ತಂಡ ಅಲ್ಲಿ ಬೆಂಗಳೂರು ಬರೋದು, ವಿಧಾನಸೌಧದ ಬಳಿ ಆ ಸನ್ಮಾನ ಸಮಾರಂಭ ಮಾಡೋದು, ಅದರ ಮೇಲೆ ರೋಡ್ ಶೋ ಮಾಡೋದು, ಮತ್ತೆ ಕಂಠೀರವ ಸಾರಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡೋದನ್ನು ಅದರ ಬಗ್ಗೆ ಇದು ಕಷ್ಟ ಸಾಧ್ಯ. ಯಾಕಂದ್ರೆ ಅವರೆಲ್ಲ R C B ಆ final I P L match final ಅಲ್ಲಿ ಗೆದ್ದ ಬಳಿಕ ಒಂದೇ ದಿವಸದಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಬಂದು ಬೆಂಗಳೂರಲ್ಲಿ ಈ ತರ ಮಾಡ್ಲಿಕ್ಕೆ ಯಾವ್ದು ಸಡನ್ ನೋಟಿಸ್ ಅಲ್ಲಿ ಆಗುದಿಲ್ಲ ಅನ್ನೋ ಬಗ್ಗೆ ಇವನ್ ಕಮಿಷನರು ದಯಾನಂದ್ ಅವರು ಮತ್ತೆ ಉಳಿದ ಅಧಿಕಾರಿಗಳು ಕೂಡ ಸರ್ಕಾರಕ್ಕೆ ಗೃಹ ಗೃಹ ಇಲಾಖೆಗೆ ಮಾಹಿತಿ ಕೊಟ್ಟಿದ್ರು ಅಂತ ಅಂದ್ರೆ ಅವರ ಆ ಅರ್ಥದಲ್ಲಿ ಹೇಳ್ತಾರೆ. ಆದ್ರೆ ಆ ಸೊ ಯಾವುದೇ ಒತ್ತಡ ಬಂತೋ ಗೊತ್ತಿಲ್ಲ, ನಂತರ ಅವ್ರು ಮಾಡಬಹುದು ಅನ್ನುವಂಥ ಕಾರಣಕ್ಕೆ ಮಾಡಿದ್ದಾರೆ. ಮಾಡಿ ಒಟ್ಟಾರೆ ಪೊಲೀಸ್ ವೈಫಲ್ಯ ಆಗಿದೆ. ವೈಫಲ್ಯ ಅಂದ್ರೆ ಆ ಅವರು ಸರ್ ಪೊಲೀಸ್ನವರು ಯಾವ ಒತ್ತಡದಲ್ಲಿ ಇದ್ರು ಅಥವಾ ಏನು ಹೇಗಿದ್ರು ಅನ್ನೋ ಗೊತ್ತಿಲ್ಲ. ಯಾಕಂದ್ರೆ ಸರ್ಕಾರ ಮತ್ತು ಪೊಲೀಸ್ ಅದು ಮೇನ್ಲಿ ಮುಖ್ಯ ಪ್ರಮುಖ ಹುದ್ದೆಗಳಲ್ಲಿ ಕೂತಿರುವಂತಹ ದಯಾನಂದ್ ಅವರಾಗ್ಲಿ ಅಥವಾ ಯಾವುದೇ ಅಧಿಕಾರಿ ಇರ್ಲಿ, ಅವರಿಗೆ ಸಾಕಷ್ಟು ಒತ್ತಡಗಳು ಇರುತ್ತೆ, ರಾಜಕೀಯ ಒತ್ತಡಗಳು ಇರುತ್ತೆ. ಆ ರಾಜಕೀಯದ ಮಧ್ಯೆ ಅವರು ಪೊಲೀಸ್ ವ್ಯವಸ್ಥೆಯನ್ನು ಅಥವಾ ಇಷ್ಟು ಲಕ್ಷಾಂತರ ಜನ ಬಂದಾಗ ಅದನ್ನು ನಿಯಂತ್ರಿಸುವಂತಹ ಹೊಣೆಗಾರಿಕೆ ಕೂಡ ಇರುತ್ತೆ. ಅದು ಪೊಲೀಸ್ ಅಧಿಕಾರಿಗೆ ಒಬ್ಬ ಕಮಿಷನ್ ಆಫ್ ಪೊಲೀಸ್ ಆಗಿ ಅವ್ರು ಮಾಡುವ ಜವಾಬ್ದಾರಿ ತುಂಬಾ ಬೇರೆನೇ ಇದೆ. ರಾಜಕೀಯ ಒತ್ತಡ ಕೂಡ ಮಾಡಲಿಕ್ಕೆ ಆಗಲ್ಲ. ಯಾಕಂದ್ರೆ ಇದು ಲಾ ಅಂಡ್ ಆರ್ಡರ್ ಇಶ್ಯೂ ಆಗ್ಬೋದು, ಇನ್ನೂ ದೊಡ್ಡ ದುರಂತ ಆಗ್ಬೋದು, ಅಥವಾ ಬೇರೆ ಬೇರೆ ನಾವು ಅಂದ್ರೆ ತುಂಬಾ ನಾವು ಊಹಿಸಲಾರದ ಘಟನೆಗಳಾಗ್ಬೋದು. ಯಾಕಂದ್ರೆ ಜನ ಲಕ್ಷಗಟ್ಟಲೆ ಜನ ಸೇರಿದಾಗ ಅದು ವಿಧಾನಸೌಧ ಬಳಿ. ಇನ್ನೊಂದೇನಂದ್ರೆ ವಿಧಾನಸೌಧ ಸುತ್ತಮುತ್ತ ಜನ ಸೇರಬಾರ್ದು ಅನ್ನೋ ಕಾರಣಕ್ಕೆ ನೀವು ಪ್ರತಿಭಟನೆ ಅಂತ ಆ ರೈತರ ಪ್ರತಿಭಟನೆ ಇರ್ಬೋದು, ಬೇರೆ ಬೇರೆ ಆ ಆ ಅಂಗನವಾಡಿ ಕೂಡ ಹಾ ಏನಿದ್ರು ಕೂಡ ಅವರು ಅದನ್ನು ಇಲ್ಲಿ ವಿಧಾನಸೌಧ ಸುತ್ತಮುತ್ತ ಮಾಡಬಾರದು.
ಅಂಗನವಾಡಿ ಕಾರ್ಯಕರ್ತರು ಅವರಿವರು.
ಯಾಕಂದ್ರೆ ಮುಂಚೆ ಮುಂಚೆ ನಮ್ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಮಹಾತ್ಮ ಗಾಂಧಿ ಸರ್ಕಲ್ ಅಲ್ಲಿ ಅಥವಾ ಮೌರ್ಯ ಸರ್ಕಲ್ ಬ್ಯಾಂಗ್ಳೂರ್ನ ಅಲ್ಲೆಲ್ಲ ಅಥವಾ ಕೆ ಆರ್ ಸರ್ಕಲ್ ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಾ ಇದ್ರು. ಈಗ ಸ್ವತಂತ್ರ ಉದ್ಯಾನವನ ಉದ್ಯಾನವನ ಇಂಡಿಯಾ ಅಲ್ಲಿಗೆ ಶಿಫ್ಟ್ ಆಗಿದೆ, ಅಲ್ಲೇ ಎಲ್ಲವನ್ನು ಮಾಡ್ಬೇಕಂತ. ಇದು ಇಲ್ಲಿ ವಿಧಾನಸೌಧ ಮುಂದೆ ಎಲ್ಲಾ ಟ್ರಾಫಿಕ್ ಸಂಚಾರ ವ್ಯವಸ್ಥೆ ಎಲ್ಲ ಸಂಚಾರ ಎಲ್ಲ ಜೋರಾಗಿದ್ದ ಸಂದರ್ಭದಲ್ಲಿ ಇವರು ಆ ಒಂದು ಕಾರ್ಯಕ್ರಮವನ್ನು ಸಂಭ್ರಮ ಕಾರ್ಯ ಸಂಭ್ರಮ ಸಾವಿರಾರು ಗಟ್ಟಲೆ ಜನರನ್ನು ಸೇರಿಸಿ ಕಾರ್ಯಕ್ರಮ ಮಾಡುವುದು, ಜೊತೆಗೆ ರೋಡ್ ಶೋ, ಕೊನೆಗದು ಅದನ್ನ ಕ್ಯಾನ್ಸಲ್ ಮಾಡಿದ್ರು. ಆದ್ರೆ ಅಷ್ಟು ಜನ ಲಕ್ಷಗಟ್ಟಲೆ ಜನ ಸೇರಿ ಇಲ್ಲಿ ಆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸೇರಿ ಈ ತರ ನೂಕು ನುಗ್ಗಲಾಗಿರುವುದು ಇದು ಒಂದು ರೀತಿಯಲ್ಲಿ ಟೋಟಲ್ ಸರ್ಕಾರದ ವೈಫಲ್ಯ. ಆದ್ರೆ ನನ್ನ ಪ್ರಕಾರ ಹೇಗೆ ಅನಿಸ್ತದೆ ಅಂದ್ರೆ, ಇದು ಸರ್ಕಾರ ತನ್ನ ಮುಖವನ್ನ ಮುಚ್ಕೊಳ್ಳಿಕ್ಕೆ, ಅಂದ್ರೆ ಆ ಇಷ್ಟು, ಯಾಕಂದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ, ಇಂಟರ್ನ್ಯಾಷನಲ್ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂಥರ ಮುಖಭಂಗ ಆಗಿದೆ ಸರ್ಕಾರಕ್ಕೆ. ಯಾಕಂದ್ರೆ ಇದು ಸರ್ಕಾರನೇ ಆಹ್ವಾನ ಮಾಡಿಕೊಂಡು ಎಷ್ಟು ಜನರನ್ನು ಎಷ್ಟು ಜನರ ಸಾವಿಗೆ ಕಾರಣವಾಯಿತೋ ಎನ್ನುವಂತಹ ಒಂದು ಆರೋಪ ಸಾರ್ವಜನಿಕರಲ್ಲಿ ಕೇಳಿ ಬಂದಿರುವಾಗ ಇದು ಒಂದು ಆ ಅಧಿಕಾರಿಗಳ ತಲೆದಂಡದ ಮೂಲಕ ಅವರು ಒಂಥರ ಕಣ್ಣರಸು ತಂತ್ರ ಮಾಡ್ತಿದಾರ ಅನ್ನುವ ಪ್ರಶ್ನೆ ನನಗಂತೂ ಇದೆ.
ಓಕೆ ನವೀನ್ ಸರ್, ಈಗ ಒಂದು ಮುಖ್ಯವಾದ ವಿಷಯಕ್ಕೆ ಬರ್ತೀನಿ. ಈಗ ಬೆಳಿಗ್ಗೆಯಿಂದ ಈ ನಿನ್ನೆ ಏನು ದುರಂತ ನಡೆದಿದೆ ಅದರ ಬಗ್ಗೆ ತನಿಖೆನ ಆರಂಭ ಆಗಿದೆ. ಸಂಜೆ ಅಷ್ಟರಲ್ಲಿ ಅದನ್ನ ಸಿಐಡಿ ಎಫ್ಐಆರ್ ಆಗಿ ಸಿಐಡಿ ವಿಶೇಷ ತನಿಖಾ ತಂಡಕ್ಕೂ ಒಪ್ಪಿಸಲಾಗಿದೆ. ಅದ್ರ ಬಗ್ಗೆ ಕೋರ್ಟ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಈಗ ಕ್ಯಾಬಿನೆಟ್ ಸಭೆ ಮುಗಿದ ತಕ್ಷಣವೇ ಮತ್ತೊಂದು ಪ್ರೆಸ್ ಮೀಟ್ ಕರೆದು ಈ ಅಧಿಕಾರಿಗಳನ್ನ ಏನು ಅಮಾನತು ಪ್ರಕ್ರಿಯೆಯನ್ನ ಮುಗಿಸಿ ಅದನ್ನು ಘೋಷಣೆ ಮಾಡಿದ್ದಾರೆ. ಸಂಚಲನ ಸೃಷ್ಟಿಯಾಗಿದೆ. ಈಗ ಕುತೂಹಲ ಏನಂದ್ರೆ, ಇದು ನಾವು ಇದನ್ನ ಒಂದು ಆರಂಭ ಅಂತ ಅನ್ಕೊಂಡ್ರೆ, ಈಗ ನಿನ್ನೆಯ ಏನು ದುರಂತಕ್ಕೆ ರಾಜಕೀಯ ಒಳಗಿನ ಮೇಲಾಟ ಕೂಡ ಒಂದು ಕಾರಣ ಅಂತ ಏನು ವಿಶ್ಲೇಷಣೆ ಮಾಡೋದಿದ್ರೆ, ರಾಜಕೀಯವಾಗಿ ಮುಂದೆ ತಲೆದಂಡ ಆಗುವಂತದ್ದು ಏನಾದ್ರೂ ನಿಮ್ಗೆ ಅನಿಸ್ತಾ ಇದೆಯಾ ನವೀನ್ ಸರ್?
ಇದು ಗೊತ್ತಿಲ್ಲ. ಯಾಕಂದ್ರೆ ಆ ಕೆಲವು ಮಾಹಿತಿಗಳ ಪ್ರಕಾರ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಮಧ್ಯದ ಒಂದು ಏನೋ ಒಂದು ಸಣ್ಣ ವೈಮನಸ್ಸಿದೆ ಅಂತ ಒಂದು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿನ್ನೆಯ ಘಟನೆಗಳನ್ನು ನೋಡಿದ್ರೆ ಆ ಡಿ ಸಿ ಎಂ ಆದಂತ ಡಿ ಕೆ ಶಿವಕುಮಾರ್ ಅವರು ಸ್ವತಃ ಆ ಎಚ್ ಎಲ್ ಏರ್ಪೋರ್ಟ್ಗೆ ಹೋಗಿ ವಿರಾಟ್ ಕೊಹ್ಲಿ ಮತ್ತು ತಂಡವನ್ನ ಆದರಿಸಿ ಸ್ವಾಗತಿಸಿ ಕರ್ಕೊಂಡು ಬಂದಿರೋದು, ಮತ್ತೆ ಆ ಇಲ್ಲಿ ಕೂಡ ಅವರು ವಿಧಾನಸೌಧ ಮುಂಭ ವಿಧಾನಸೌಧ ಮುಂಭಾಗ ನಡೆದಿರುವಂತಹ ಆ ಒಂದು ಸ್ಟೇಜ್ ಸೆಟ್ಟಿಂಗ್ ಟೈಮ್ ಅಲ್ಲಿ ಅವರು ಡಿ ಕೆ ಶಿವಕುಮಾರ್ ಅವರು ಆ ಅಂದ್ರೆ ಅವರೊಂದು ನಾಯಕತ್ವವನ್ನ ಪ್ರದರ್ಶಿಸಿದ ರೀತಿ, ಮತ್ತೆ ಇದು ಘಟನೆ ಆದಾಗ್ಲೂ ಕೂಡ ಆ ಘಟನೆ ಆದ ಬಳಿಕ ಕೂಡ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆ ಸ್ಟೇಡಿಯಂ ಅಲ್ಲಿ ಆದಂತ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಅಲ್ಲಿ ಹೋಗ್ಲಿಲ್ಲ. ಆದ್ರೆ ಇವರು ಡಿ ಸಿ ಎಂ ಹೋಗಿ ಆ ಅಲ್ಲಿ ಅವರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು, ಇವನ್ನೆಲ್ಲ ಗಮನಿಸಿದ್ರೆ ಅದ ಅದಾದ ಮೇಲೆ ಇದು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಚರ್ಚೆ ಆಗ್ತಿರ್ಬೇಕಾದ್ರೆ I P L match ಅಂದ್ರೆ ಇಷ್ಟು ದೊಡ್ಡ ಕ್ರಿಕೆಟ್ ಮ್ಯಾಚಿನ ಒಂದು ಗೆಲುವಿನ ತಂಡಕ್ಕೆ ಸಂಬ ಸನ್ಮಾನ ಮಾಡುವ ಸಂದರ್ಭ ಈ ತರ ಆಗ್ತದೆ ಅಂತಂದ್ರೆ ಅದಕ್ಕೆ ಇದು ಕರ್ನಾಟಕ ಸರ್ಕಾರಕ್ಕೆ ತುಂಬಾ ತೀವ್ರ ಮುಖಭಂಗ ಅಂತಾಗಿದೆ. ಇನ್ನೊಂದು ಇನ್ನೊಂದು ಹೇಳ್ತಾರೆ, ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ಇದರ ಬಗ್ಗೆ ತುಂಬಾ ಬೇಜಾರಾಗಿ ಅವರಿಂದ ಮಾಹಿತಿ ಕೇಳಿದೆ, ಸ್ಪಷ್ಟನೆ ಕೇಳಿದೆ ಅಂತ. ಇನ್ನೊಂದು, ಕಾಂಗ್ರೆಸ್ ಇಲ್ಲಿ ಸುಭದ್ರ ಸರ್ಕಾರ ಇದ್ರೂ ಕೂಡ ವಿರೋಧ ಪಕ್ಷಗಳಿಗೆ, ಮುಖ್ಯವಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಬಿಜೆಪಿಗೆ ಇದೊಂದು ಟೀಕಾಸ್ತ್ರಕ್ಕೆ ಒಂದು ಒಳ್ಳೆಯ ಒಂದು ವಿಷಯವಾಗಿದೆ. ಇಂತಹ ಸಂದರ್ಭದಲ್ಲಿ ಇವರು ಅಹ್ ಏನ್ ಮಾಡ್ತಾರೆ, ಏನು ಮಾಡುದಿಲ್ಲ ಅದನ್ನ ಜನ ಗಮನಿಸ್ತಾ ಇದ್ದಾರೆ. ಈ ಕಾರಣಕ್ಕೆ ಆ ದಯಾನಂದ ಅಥವಾ ಅಧಿಕಾರಿಗಳು ಸಸ್ಪೆಂಡ್ ಆಗಿರ್ಬೋದು, ಅಥವಾ ಆ ಅದನ್ನ ಈಗ ನ್ಯಾಯ ನಿನ್ನೆ ಮ್ಯಾಜಿಸ್ಟ್ರಿಯಲ್ ತನಿಖೆ ಅಂತ ಇತ್ತು, ಅಂದ್ರೆ ಡಿ ಸಿ ಬೆಂಗಳೂರು ನಗರದ ಡಿ ಸಿ ಅವರ ಮೂಲಕ. ಈಗ ದೊಡ್ಡ ಉನ್ನತ ಮಟ್ಟದಲ್ಲಿ ನ್ಯಾಯಾಂಗ ಒಬ್ಬ ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರ ನಾಯಕತ್ವದಲ್ಲಿ ನ್ಯಾಯಾಂಗ ತನಿಖೆಗೂ ಅವರು ಆದೇಶ ಮಾಡಿದ್ದಾರೆ. ಈ ಮೂಲಕ ಅವರು ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ಮೀಟಿಂಗ್ ಆದ್ಮೇಲೆ, ಸಂಪುಟ ಸಚಿವರ ಸಚಿವ ಸಂಪುಟ ಸಭೆ ಮೀಟಿಂಗ್ ಆದ್ಮೇಲೆ ಈ ಡಿಸಿಷನ್ ತಗೊಂಡಿದ್ದಾರೆ. ಅಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಕೂಡ ಇದರ ಬಗ್ಗೆ ಚರ್ಚೆ ಆಗಿದೆ. ಈ ಚರ್ಚೆಯಲ್ಲಿ ಏನಾಗಿದೆ ಗೊತ್ತಿಲ್ಲ, ಯಾಕಂದ್ರೆ ಅದನ್ನ ಸಂಪುಟ ಸಭೆ ಬಳಿಕ ಎಚ್ ಕೆ ಪಾಟೀಲ್ ಅವರು, ಆ ಕಾನೂನು ಸಂಸದೀಯ ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಆ ವಿವರಣೆ ಕೊಡ್ತಾ ಆ ಅದರ ಬಗ್ಗೆ ಜಾಸ್ತಿ ಹೇಳಿದೆ. ಅಂದ್ರೆ ಮ್ಯಾಜಿಸ್ಟ್ರೇಟ್ ತನಿಖೆ ಆಗಿದೆ ಅಂದ್ರೆ ನಿನ್ನೆ ಅವರು ಸರ್ಕಾರ ಏನು ಘೋಷಣೆ ಮಾಡಿ ಅದನ್ನೇ ಹೇಳಿದೆ. ಬಟ್ ಈ ಆ ನ್ಯಾಯಾಂಗ ತನಿಖೆ ಬಗ್ಗೆ ಅಥವಾ ಆ ಅಧಿಕಾರಿಗಳ ಅಂದ್ರೆ ಮುಖ್ಯವಾಗಿ ಎಡಿಜಿಪಿ ಲೆವೆಲ್ ಅಂತ ಅಧಿಕಾರಿಯ ಸಸ್ಪೆಂಡ್ ಆಗುವ ಬಗ್ಗೆ ಅವ್ರು ಮಾಹಿತಿ ಕೊಟ್ಟಿಲ್ಲ. ಅದರ ಅರ್ಥ ಅದಲ್ಲಿ ತುಂಬಾ ಆ ಚರ್ಚೆ ಆಗಿದೆ, ಮತ್ತೆ ಅಲ್ಲಿ ಆ ಡಿ ಸಿ ಎಂ ಅಥವಾ ಸಿ ಎಂ ತಗೊಂಡಿರುವ ನಿರ್ಧಾರಗಳ ಬಗ್ಗೆ ಕೂಡ ಚರ್ಚೆ ಆಗಿದೆ ಅಂತ ಮೂಲಗಳು ಹೇಳ್ತಾ ಇದ್ದಾರೆ. ಅಂದ್ರೆ ಸಿದ್ದರಾಮಯ್ಯನವರು ಈಗ ಒಂದು ದೊಡ್ಡ ಒಂದು ಅಸ್ತ್ರವನ್ನು ಬಳಸಿದ್ದಾರೆ. ಅಂದ್ರೆ ಎಡಿಜಿಪಿ ಲೆವೆಲ್ ಅಧಿಕಾರಿಯನ್ನು ಮೊದಲ ಮೊತ್ತ ಮೊದಲ ಬಾರಿ ಕರ್ನಾಟಕ ಇತಿಹಾಸದಲ್ಲಿ ಸಸ್ಪೆಂಡ್ ಮಾಡಿದ್ದಾರೆ. ಮುಂಚೆ ನಾವು ಬೇರೆ ಬೇರೆ ಹಗರಣಗಳಲ್ಲಿ ಹಗರಣಗಳಲ್ಲಿ ಆ ಒಳಗಾದಂತ ಅಂದ್ರೆ ಆರೋಪಿತರಾದಂತಹ, ಉದಾಹರಣೆಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯ ಹಗರಣದಲ್ಲಿ ಆರೋಪಿ ಆರೋಪಿತರಾದಂತಹ ಅಮೃತ್ ಪೌಲ್ ಅಂದ್ರೆ ಎಡಿಜಿಪಿ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಿದ್ರು, ಕೊನೆಗೆ ಜೈಲಿಗೆ ಸೇರಿದೆಲ್ಲಾಗಿತ್ತು. ಆದ್ರೆ ಅಥವಾ ಬೇರೆ ಡಿ ಸಿ ಪಿಗಳು ಎಸ್ ಪಿಗಳೆಲ್ಲ ಆಗಿದ್ದಾವೆ. ಆದ್ರೆ ಪ್ರಮುಖವಾಗಿ ಇಂತಹ ಸಂದರ್ಭ ಬಂದಾಗ, ಅಂದ್ರೆ ಈ ಈ ತರದ ಒಂದು ವಿವಾದಗಳು ಬಂದಾಗ ಈ ತರ ಒಂದು ಉನ್ನತ ಹುದ್ದೆಯ ಅಧಿಕಾರಿ, ಯಾಕಂದ್ರೆ ಅವ್ರು ನೇರವಾಗಿ ಭಾಗಿ ಇಲ್ಲ, ಯಾಕಂದ್ರೆ ಭಾಗಿಯಾಗಿಲ್ಲ ಆಡಳಿತ ವ್ಯವಸ್ಥೆಯಲ್ಲಿ ಅಥವಾ ಆ ಅವರ ನಡೆದುಕೊಂಡ ರೀತಿಯಲ್ಲಿ ಏನೋ ವ್ಯತ್ಯಯ ಆಗಿದ್ರು ಕೂಡ ಆಗ ಅವನು ಸಹಜವಾಗಿ ಟ್ರಾನ್ಸ್ಫರ್ ಮಾಡಿ ಮತ್ತೆ ವಿಚಾರಣೆ ಮಾಡುವಂತದ್ದು ಆ ತರ ಕ್ರಮಗಳೆಲ್ಲ ನಡೆದಿವೆ ಮುಂಚೆ ಕೂಡ. ಆದ್ರೆ ಇದು ಮೊತ್ತ ಮೊದಲ ಬಾರಿಗೆ, ಯಾಕಂದ್ರೆ ಅವರಿಗೆ ಸ್ವಲ್ಪ ಟೈಮ್ ಇದೆ ಇನ್ನು, ಅಂದ್ರೆ ಈ ಕಮಿಷನ್ ಚೇಂಜ್ ಆಗ್ತಾರೆ ಅನ್ನುವ ಒಂದು ಊಹಾಪೋಹಗಳು ಇದ್ದಾವೆ. ಆ ಸಂದರ್ಭದಲ್ಲಿ ಸಸ್ಪೆಂಡ್ ಮಾಡಿ ಆ ವಿಚಾರಣೆಗೆ ಆ ಆದೇಶ ಮಾಡಿದ್ರು. ನನ್ನ ಪ್ರಕಾರ ನೀವು ಹೇಳಿದ ಪ್ರಕಾರ ಇನ್ನೊಂದು ಏನೋ ಮುನ್ಸೂಚನೆ ಅಂತ ಕಾಣುತ್ತೆ. ಯಾಕಂದ್ರೆ ಸಂಪುಟದಲ್ಲಿ ಏನೋ ಆಗುತ್ತೋ, ಸಂಪುಟದಲ್ಲಿ ಯಾರಾದ್ರೂ ಸಚಿವರದ್ದು ಅಥವಾ ಖಾತೆ ಬದಲಾವಣೆ ಆಗುತ್ತೋ ಅಥವಾ ಸ್ಥಾನಕ್ಕೆ ಕುತ್ತು ಬರುತ್ತೋ, ಅದು ನನ್ನ ಪ್ರಕಾರ ನಾಳೆ ಅಥವಾ ಇನ್ನು ಮುಂದಿನ ದಿನಗಳಲ್ಲಿ ಅದು ಗೊತ್ತಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಶನಿವಾರ ಇದೇ ಶನಿವಾರ ಮತ್ತು ಭಾನುವಾರ ಶನಿವಾರ ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು D C M D K Shivakumar ಅವರು ದೆಹಲಿಗೆ ಹೋಗಿ ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ಲಿಕ್ಕಿದ್ದಾರೆ. ಏನು ರಾಜಕೀಯ ಒಂದು ಪಲ್ಲಟಗಳು ಆಗ್ತದ ಅನ್ನೋ ಒಂದು ಸಂದೇಹ ಕೂಡ ಮೂಡಿದೆ ಸುಖೇಶ್. ಕೇಳ್ತಾ ಇಲ್ಲ ಸುಖೇಶ್?
Okay, thank you Naveen sir, ಅಮೂಲ್ಯವಾದ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದಾರೆ. ಮತ್ತೊಂದು ಲೈವ್ ಅಲ್ಲಿ ಭೇಟಿಯಾಗೋಣ. Thank you, thank you so much.
ಸರಿಯಾಗಿ ಕೇಳಿ.